ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲು ಕತ್ತರಿಸಿದ ಪ್ರಕರಣ ಈಗ ರಾಜಕೀಯ ಜಟಾಪಟಿಗೆ ಕಾರಣ ಆಗಿದೆ. ಹಸು ಮಾಲೀಕನ ಮನೆಯಲ್ಲಿ ಬಿಜೆಪಿ ಸಂಕ್ರಾಂತಿ ಆಚರಿಸಿದ್ದು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದೆ.
ಕೆಚ್ಚಲು ಕೊಯ್ದ ಪ್ರಕರಣಕ್ಕೆ ರಾಜಕೀಯ ಸ್ವರೂಪ. ಜಮೀರ್ ಕ್ಷೇತ್ರದಲ್ಲಿ ಕೇಸರಿಪಡೆ ಶಕ್ತಿ ಪ್ರದರ್ಶನ. ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣ ಈಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ನೀಚ ಕೃತ್ಯ ಖಂಡಿಸಿ ಹಿಂದೂಗಳ ಆಕ್ರೋಶ ಕಟ್ಟೆ ಒಡೆದಿದ್ದು, ಆರೋಪಿ ಸೈಯದ್ ನಸ್ರು ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಹಸು ಮಾಲೀಕನ ಮನೆಯಲ್ಲಿ ಬಿಜೆಪಿ ಸಂಕ್ರಾಂತಿ. ಹಸುಗಳ ಕೆಚ್ಚಲು ಕತ್ತರಿಸಿದ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಬಿಜೆಪಿ ನಿರ್ಧರಿಸಿದೆ. ಹಿಂದೂಪರ ಸಂಘಟನೆಗಳ ಹೋರಾಟಕ್ಕೆ ಬೆಂಬಲ ನೀಡಲು ಬಿಜೆಪಿ ಮುಂದಾಗಿದೆ. ಚಾಮರಾಜಪೇಟೆ ಹಸುವಿನ ಮಾಲೀಕ ಕರ್ಣನ ಮನೆಗೆ ಆರ್ ಅಶೋಕ್, ವಿಜಯೇಂದ್ರ, ಸಂಸದ ಪಿಸಿ ಮೋಹನ್, ರವಿಕುಮಾರ್ ಭೇಟಿ ನೀಡಿ ಧೈರ್ಯ ತುಂಬಿದ್ರು. ನಿನ್ನೆ ಬಿಜೆಪಿ ಸಂಸದ ಪಿಸಿ ಮೋಹನ್ ನೀಡಿದ ಹಸುಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಿದ್ರು. ಚಾಮರಾಜಪೇಟೆ ಪಶು ಆಸ್ಪತ್ರೆಗೂ ಭೇಟಿ ನೀಡಿದ ಬಿಜೆಪಿ ನಾಯಕರು ಅಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇರುವ ಹಸುಗಳಿಗೂ ಪೂಜೆ ಸಲ್ಲಿಸಿದ್ರು. ಬಳಿಕ ಈ ಸರ್ಕಾರದ ಪಾಪದ ಕೊಡ ತುಂಬಿದೆಯಂತ ಚಾಟಿ ಬೀಸಿದ್ರು.
ಮೊನ್ನೆ ಚಾಮರಾಜಪೇಟೆಯಲ್ಲಿ ನಡೆದಿರ್ತಕ್ಕಂಥ ಈ ಘಟನೆ ಖಂಡಿತ ಸಿದ್ದರಾಮಯ್ಯನವ್ರಿಗೂ ಒಳ್ಳೇದು ಮಾಡೋದಿಲ್ಲ, ಈ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಒಳ್ಳೇದು ಮಾಡೋದಿಲ್ಲ. ಅಷ್ಟು ಮಾತ್ರ ಸತ್ಯ. ಇವರ ಪಾಪದ ಕೂಡ ತುಂಬಿದೆ. ಇವರ ಪಾಪದ ಕೂಡ ತುಂಬಿದಾಗ್ಲೇ ಈ ರೀತಿ ದುರ್ಘಟನೆ ಆಗೋದಕ್ಕೆ ಸಾಧ್ಯ.
ಒಬ್ಬ ಮಾಡಿರುವಂಥ ಕೃತ್ಯ ಅಲ್ಲ ಇದು. ಒಂದು ನಾಲ್ಕೈದು ಜನ ಮಾಡಿದ್ದಾರೆ. ಅವರು ಕೂಡ ರಿಪೋರ್ಟಲ್ಲಿ ಏನು ಹೇಳ್ತಾರೆ ಅಂದರೆ ಕುಡಿದಿನ ಅಮಲಿನಲ್ಲಿ ಮಾಡಿದ್ದಾರೆ ಅಂತ. ನನಗನ್ಸುತ್ತೆ ಕುಡಿದ ಅಮಲಿನಲ್ಲಿರೋದು ಸರ್ಕಾರ, ಅವನಲ್ಲ, ನಸರು ಅಲ್ಲ ಅಂತ ನಾನು ಹೇಳ್ತೀನಿ.
ಹಸು ಮಾಲೀಕನಿಗೆ ಒಂದು ಲಕ್ಷ ನೀಡಿದ ಆರ್ ಅಶೋಕ್. ಮೊನ್ನೆ ಕೊಟ್ಟ ಮಾತಿನಂತೆ ಆರ್ ಅಶೋಕ್ ಹಸುವಿನ ಮಾಲೀಕ ಕರ್ಣನಿಗೆ ಒಂದು ಲಕ್ಷ ರೂಪಾಯಿ ಹಣವನ್ನ ನೀಡಿ ನೈತಿಕ ಸ್ಥೈರ್ಯ ತುಂಬಿದ್ರು. ಈ ಸರ್ಕಾರ ಹಿಂದೂಗಳ ಪರ ಇಲ್ಲ, ಈವರೆಗೂ ಆರೋಪಿಯನ್ನ ಪೊಲೀಸರು ಕಸ್ಟಡಿಗೆ ಪಡೆದುಕೊಂಡಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ನೀಚ ಕೃತ್ಯ ಮಾಡಿದವನನ್ನ ಮಾನಸಿಕ ಅಸ್ವಸ್ಥ ಅಂತ ಬಿಂಬಿಸಲು ನಡೀತಾ ಇರುವ ಪ್ರಯತ್ನಗಳಿಗೆ ಹಸುಗಳ ಮಾಲೀಕ ಕರ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದ್ರ ಒಬ್ಬರು ಮಾಡಿರೋ ಕೃತ್ಯ ಅಂತ ನನಗನ್ಸಲ್ಲ.
ಮನುಷ್ಯತ್ವ ಇರೋರು ಯಾರು ಹಿಂಗೆ ನಡ್ಕೊಳಕ್ ಸಾಧ್ಯ ಇಲ್ಲ.
ಮನುಷ್ಯತ್ವ ಇರುವಂಥವ್ರು ಯಾರೂ ನನ್ನ ಜೀವನದಲ್ಲಿ, ನಾನು ಸುಮಾರು ಅರವತ್ತು ವರ್ಷದ ಮೇಲಾಗಿದೆ, ನನ್ನ ಜೀವನದಲ್ಲಿ ಈ ಥರದ ಘಟನೆ ಯಾವತ್ತೂ ನೋಡಿಲ್ಲ. ಇದು ಇವತ್ತು ನಾನು ಈ ಸರ್ಕಾರ ಕೇಳ್ತಾ ಇದ್ದೀನಿ, ನಿಮ್ಮ ಈ ಶಾಪ, ಗೋ ಶಾಪ, ಗೋವಿನ ಶಾಪ ತಗಲ್ದ್ರೆ ನಮ್ಮದು ಪುಣ್ಯಕೋಟಿ ನಾಡು, ನಮ್ಮದು ಕರ್ನಾಟಕ ಪುಣ್ಯಕೋಟಿ ನಾಡು. ಇಲ್ಲಿ ಆದರೆ ಇವತ್ತು ಆಗಿರುವಂಥ ಬಂಧನ ಇವೆಲ್ಲ ನೋಡ್ತಾ ಇದ್ರೆ ನನಗೆಲ್ಲೋ ಪೊಲೀಸರ ಮೇಲೂ ಡೌಟ್ ಬರ್ತಾ ಇದೆ, ಸರ್ಕಾರದ ಮೇಲೂ ಡೌಟ್ ಬರ್ತಾ ಇದೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಜಗಳ ಏನಿಲ್ಲ ಸರ್, ಅವನಿಗೆ ನೋಡಿದೀವಿ ನಾವು, ನೋಡಿದೀವಿ. ಇಲ್ಲೇ ಒಂದು ಐದು ವರ್ಷದಿಂದ ನೋಡ್ತಾ ಇದ್ದೀನಿ ಅವನಿಗೆ ನಾನು. ಅವನು ನೋಡಿ, ಇಲ್ಲಿ ಒಂದು ಬೇಗ ಅಂಗಡಿ ಇದೆ, ಅಲ್ಲಿ ಇದೆ. ಅವನು ಬೇಗ ಬೇಗೆಲ್ಲ ತುಂಬಿಕೊಂಡು ಹೋಗೋವನು ಸೈಕಲಲ್ಲಿ. ಅವನು ಮೆಂಟ್ಲಲ್ಲ.
ಆರೋಪಿ ಕೈ ಕತ್ತರಿಸಿ ನಂದೀಶ್ ರೆಡ್ಡಿ ವಿವಾದ. ಹಸುವಿನ ಕೆಚ್ಚಲು ಕತ್ತರಿಸಿದ ಆರೋಪಿಯ ಕೈ ಕತ್ತರಿಸುವಂತೆ ಬಿಜೆಪಿ ನಾಯಕ ನಂದೀಶ್ ರೆಡ್ಡಿ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ.
ಅವ ಯಾವನ ಇಂಥ ಕೃತ್ಯ ಮಾಡಿದಾನೋ, ನೀವು ಬುದ್ಧಿಮಾನ್ಯ ಅಂತ ಹೇಳೋದನ್ನ ಬಿಟ್ಟು ಮುಂದೊಂದು ಜೀವನದಲ್ಲಿ ಅವನು ಯಾವ ಕೈಯಿಂದ ಇಂಥ ಕೃತ್ಯ ನಡೆಸಿದ್ನೋ ಆ ಕೈಗಳು ಶಾಶ್ವತವಾಗಿ ಬಲ ಇರಬಾರ್ದು ಆ ಕೈಗಳಲ್ಲಿ, ಅಂತ ಒಂದು ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಅವನು ಊಟ ಮಾಡೋಕ್ಕೂ ಆಗ್ಬಾರ್ದು, ತೊಳ್ಕೊಳ್ಳೋಕ್ಕೂ ಆಗ್ಬಾರ್ದು ಅಂತ ಒಂದು ಶಿಕ್ಷೆ ಆದಾಗ ಮಾತ್ರ ಬೇರೆ ಯಾವನೇ ಆಗಲಿ ಇಂಥ ಕೃತ್ಯಕ್ಕೆ ಯೋಚನೆ ಮಾಡಿದಾಗ ಅವನಿಗೆ ಮತ್ತೆ ಇನ್ನೊಂದು ಸರಿ ಅಂತ ಆಲೋಚನೆನೂ ತಲೆಗೆ ಬರಬಾರ್ದು.
ಪ್ರಕರಣದಲ್ಲಿ ಯಾರೇ ಇದ್ರೂ ಬಿಡುವ ಪ್ರಶ್ನೆಯಿಲ್ಲ. ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣದಲ್ಲಿ ಸರಿಯಾದ ಬಂಧನ ಆಗಿಲ್ಲ ಅನ್ನೋದು ಬಿಜೆಪಿ ನಾಯಕರ ಆರೋಪ. ಈ ಪ್ರಕರಣದಲ್ಲಿ ಯಾರೇ ಇದ್ರೂ ಎಷ್ಟೇ ದೊಡ್ಡವರಿದ್ರೂ ಬಿಡುವ ಪ್ರಶ್ನೆಯೇ ಇಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ ಎಚ್ಚರಿಕೆ ನೀಡಿದ್ರು.
ಆ ಕುಡ್ದ ಇದರಲ್ಲಿ ಅವನು ಹೋಗಿ ಆ ಹಸುಗಳ ಕೆಚ್ಚಲನ್ನು ಕತ್ತರಿಸಿದ್ದಾನೆ, ಕುಯ್ದಿದ್ದಾನೆ. ಅದು ಮಾನವೀಯತೆ ಇರೋರು ಯಾರು ಅಂಥ ಕೆಲಸ ಮಾಡೋದಿಲ್ಲ. ಅದಕ್ಕೆ ಅವನಿಗೆ ಅರೆಸ್ಟ್ ಮಾಡಿದ್ದಾರೆ. ಈಗ ಅವನು ಅವನಿಂದನೂ ಯಾರೋ ಇದ್ದಾರೆ ಅಂದಾಗ ಅದನ್ನು ಅವನು ಅವನಿಗೆ ಬಾಯಿ ಬಿಡಬೇಕಲ್ಲ, ಅವ್ನು ಬಾಯಿ ಬಿಡ್ತಾನೆ. ಇದ್ದರೆ ಯಾರಾದರೂ ಹೇಳ್ಕೊಟ್ಟು ಮಾಡಿಸಿದ್ರೆ ಅವ್ನು ಬಾಯಿ ಬಿಡ್ತಾನೆ.
ಕೆಚ್ಚಲು ಕೊಯ್ದ ಕಿರಾತಕ, ರಾಜ್ಯಾದ್ಯಂತ ಆಕ್ರೋಶದ ಕಿಚ್ಚು. ಕಾಂಗ್ರೆಸ್ ಶಾಸಕರ ಮನೆಗೆ ಸಗಣಿ ಬಳಿದು ಪ್ರತಿಭಟನೆ. ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಶಾಸಕ ಅಪ್ಪಾಜಿ ನಾಡಗೌಡ ಮನೆಗೆ ಸಗಣಿ ಬಳಿದು ಬಿಜೆಪಿ ರೈತ ಮೋರ್ಚಾ ಪ್ರತಿಭಟನೆ ನಡೆಸಿದೆ. ವಿಜಯಪುರ ಮಾತ್ರವಲ್ಲ, ದಾವಣಗೆರೆ, ಮೈಸೂರು, ಕಲಬುರಗಿ ಸೇರಿ ಹಲವೆಡೆ ಭಾರಿ ಪ್ರತಿಭಟನೆ ನಡೆದಿದೆ. Bureau report, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.